ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಧಮ್ಮ ಸೀರೀಸ್ದ ಭಾಗಗಳು ಮುಂದಿನ ದಿನಗಳಲ್ಲಿ ಅದು ಮುಂದುವರಿಯಲಿದೆ. ಅದೇ ರೀತಿಯಾಗಿ ಧಮ್ಮದಲ್ಲಿ ಬರುವಂತಹ ಒಂದು ವಿಶೇಷವಾದಂಥ khuddhaknikayದ ಧಮ್ಮ ಪದದ ಕುರಿತು 423 ಧಮ್ಮ ಪದಗಳಿದೆ. ಅದು 26 ವರ್ಗಗಳಲ್ಲಿ ಭಾಗ ಆಗಿದೆ. ಅದನ್ನು ಒಂದೊಂದಾಗಿ ಸರ್ ಅವರು ಬರುವ ದಿನಗಳಲ್ಲಿ ಅದನ್ನು ವಿವರಿಸಲಿದ್ದಾರೆ. ಗಾಥೆಗಳು ತುಂಬ ಚೆನ್ನಾಗಿ ಜೀವನ ಅನುಭವದ ಕಥೆಗಳನ್ನು ಒಳಗೊಂಡಿರುವುದರಿಂದ ಅದು ಸರ್ಗೆ ರಿಕ್ವೆಸ್ಟ್ ಮಾಡಿದ್ವಿ. ಹಾಗಾಗಿ ಸರ್ ಅವರು ಅದು ಧಮ್ಮ ಪದದ ಕುರಿತು ಮಾತನಾಡಲು ಒಪ್ಪಿಕೊಂಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತಾ ಧಮ್ಮಪದದ ಇತಿಹಾಸದ ಕುರಿತು ಇವತ್ತು ಮಾತನಾಡಲಿದ್ದಾರೆ. ನಮ್ಮೆಲ್ಲರ ಪರವಾಗಿ ಸರ್ ಅವರಿಗೆ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮೋ ತಸ್ಸ ಭಗವತೋ ಅರ್ಹತೋ ಸಮ್ಮಾ ಸಂಬುದ್ಧಸ್ಸ. ರಾಜ್ಕುಮಾರ್ ಸಿದ್ಧಾರ್ಥ ಗೌತಮ್ ಅವರು ತಮ್ಮ ಕಪಿಲ್ ವಸ್ತುವಿನಲ್ಲಿ ಪ್ರಜಾತಂತ್ರ ಭವನ್ನಲ್ಲಿ ಒಂದು ಸಭೆ ನಡೀತಾ ಇರುತ್ತೆ. ಅದು ಸಭೆ ಎದಕ್ಕಂದರೆ ಆ ರೋಹಿಣಿ ನದಿ, ಆ ನೀರಿಂದ ಬಟವಾರ ಸಲುವಾಗಿ ಅಲ್ಲಿ ಸಭೆ ನಡೀತಾ ಇರ್ತದೆ. ಅಲ್ಲಿ ಬಟವಾರ ಅಂದರೆ ಈಗ ನೀರಿಂದು ಭಾಗ, ಯಾರು ನೀರು ಜಾಸ್ತಿ ಯೂಸ್ ಮಾಡಬೇಕು, ಯಾರು ನೀರು ಕಡಿಮೆ ಮಾಡಬೇಕು. ಈಗ ಸಾಮಾನ್ಯವಾಗಿ ನಮ್ಮಲ್ಲಿ ಅದು ನೀರಿಂದು ಸಮಸ್ಯೆ ಇದ್ದೇ ಇರುತ್ತೆ ಎಲ್ಲ ಸ್ಟೇಟ್ನಲ್ಲಿ. ಅದೇ ಥರ ಆ ಕಾಲದಲ್ಲಿ ರೋಹಿಣಿ ನದಿ ಅಂತ ಆ ನದಿಯದು ನೀರಿಂದು ಬಟವಾರ ಮಾಡೋ ಸಲುವಾಗಿ ಕೋಲಿಯ ಮತ್ತು ಶಾಖೆ ಜನ ಇರ್ತಾರೆ. ಅದರ ನಡುವೆ ಘರ್ಷಣೆ ನಡೀತಾ ಇದೆ, ಸಂಘರ್ಷ ನಡೀತಾ ಇದೆ. ಅದು ಸಂಘರ್ಷ ಎಲ್ಲಿವರೆಗೆ ಬಂದಿದೆ ಅಂದರೆ ಎರಡು ಶಾಖೆ ಮತ್ತು ಕೋಲಿಯ ಅವ್ರ ಮಧ್ಯದಲ್ಲಿ ಯುದ್ಧ ಆಗೋದು ಒಂದು ಪರಿಸ್ಥಿತಿ ಬರುತ್ತೆ. ಸೊ ಆ ಟೈಮಲ್ಲಿ ಆ ಪ್ರಜಾತಂತ್ರ ಭವನದಲ್ಲಿ ಈ ಎಲ್ಲ ಡಿಸ್ಕಸ್ ಮಾಡುವಾಗ ಬುದ್ಧರು ಹೇಳ್ತಾರೆ, ಯುದ್ಧ ಮಾಡೋದು ಬೇಕಾಗಿಲ್ಲ, ಯುದ್ಧ ಮಾಡಬಾರ್ದು, ಅದು ಪರಿಣಾಮ ಭಾಳ ಕೆಟ್ಟ ಪರಿಣಾಮ ಆಗತ್ತೆ.
ಕೆಟ್ಟ ಪರಿಣಾಮ ಬೀರುತ್ತೆ,
ನಾವು ಒಂದು ಮಾತುಕತೆಯಲ್ಲಿ ನಾವು ಇದು ಮಾಡೋಣ, ಬಗೆಹರಿಸ್ಬಿಡೋಣ ಅಂತ ಹೇಳ್ತಾರೆ.
ಬಗೆಹರಿಸಿಕೊಳ್ಳೋಣ.
ಅದರಲ್ಲಿ ಆ ಸೇನಾಪತಿ ಇರ್ತಾನಲ್ಲ, ಆ ಸೇನಾಪತಿ ಇದಕ್ಕೆ ಒಪ್ಪುವುದಿಲ್ಲ. ಸೊ ಅವ್ರು ಏನು ಮಾಡ್ತಾರೆ, ಈ ರಾಜ್ಕುಮಾರ ಸಿದ್ಧಾರ್ಥನಿಗೆ ಎಲ್ಲರೂ ಒಪ್ಪಿದ್ದಾರೆ, ನೀ ಯಾಕೆ ಒಪ್ತಾ ಇಲ್ಲ ಅಂತ ಇವ್ರಿಗೆ ಏನು ಮಾಡ್ತಾರೆ, ಬಹಿಷ್ಕಾರ ಮಾಡ್ತಾರೆ. ನೀ ಒಪ್ಪಿದರೆ ಸರಿ, ಒಪ್ಪಲಿಲ್ಲ ಅಂದರೆ ನೀನು ಈ ನಮ್ಮ ರಾಜ್ಯ ಬಿಟ್ಟು ಹೋಗಬೇಕು, ಇಲ್ಲ ಅಥವಾ ನಿನ್ನ ತಾಯಿ ತಂದೆ ಏನು ಸಂಪತ್ತಿದೆಯಲ್ಲ ಅದನ್ನು ಸಂಪತ್ತು ನಾವು ಕಬ್ಜಾ ಮಾಡ್ತೀವಿ ಅಂತ ಇದು ಹಾಕ್ಬಿಡ್ತಾರೆ.
ಶಾಕ್ಯ ವಂಶದಿಂದ
ಆವಾಗ ರಾಜ್ಕುಮಾರ್ ಸಿದ್ಧಾರ್ಥ ಗೌತಮ್ ಅವ್ರು ಏನು ಮಾಡ್ತಾರೆ, ಬೇಡ ನನಗೆ ನಮ್ಮ ತಾಯಿ ತಂದೆ ಆಗಲಿ ನಮ್ಮ ಇವರ ರಿಲೇಷನ್ ಆಗಲಿ ಅವರಿಗೆ ತೊಂದರೆ ಕೊಡೋದು ಬೇಡ ಅಲ್ಲ, ಬೇಕಾದ್ರೆ ನಾನೇ ಈ ರಾಜ್ಯ ಬಿಟ್ಟು ಹೋಗ್ತೀನಿ ಅಂತ ಒಂದು ಹೋಗ್ತಾರೆ.
ರಾಜ್ಯ ಬಿಟ್ಟು ಹೊರ ನಡೀತಾರೆ.
ಆವಾಗ ಅವರು ಈ ಕಪಿಲವಸ್ತು ಎಲ್ಲ ರಾಜ್ಯ ಬಿಟ್ಬಿಟ್ಟು ಅವರು ಕೂದಲ ಎಲ್ಲ ಮುಂಡನೆ ಮಾಡಿಬಿಟ್ಟು ಪ್ರವಜ್ಯ ಆಗಿಬಿಟ್ಟು ಅವರು ಬಿಟ್ಟು ಹೋಗ್ತಾರೆ. ಬಿಟ್ಟು ಹೋದ್ಮೇಲೆ ಅವರು ಒಂದು ಆಲಾರ್ ಕಾಲಮ್ ಅಂತ ಒಂದು ಋಷಿ ಇರ್ತಾರೆ. ಆ ಋಷಿ ಆಶ್ರಮದಲ್ಲಿ ಹೋಗ್ತಾರೆ ಅವರು ಮೊದಲು. ಆಮೇಲೆ ಅಲ್ಲಿ ಏನು ಧ್ಯಾನ ಪಡಬೇಕಾಗಿತ್ತು ಅದು ಧ್ಯಾನ ಅವರು ಕಲ್ತ್ಕೊಂಡು ಮತ್ತು ಅವರು ಅಲಾರ್ ಕಾಲಮ್ ಕೇಳ್ತಾರೆ, ಇಷ್ಟೇ ಇದೆಯಾ ನಿಮ್ಮದು ಧ್ಯಾನದ ಅಭ್ಯಾಸ ಅಂತ ಕೇಳ್ತಾರೆ. ಇಷ್ಟೇ ಇದೆಯಪ್ಪ ಅಂತ ಹೇಳ್ತಾರೆ. ಅದರಿಂದ ಅವರು ರಾಜ್ಕುಮಾರ್ ಅವರು, ಸಿದ್ಧಾರ್ಥ ರಾಜ್ಕುಮಾರ್ ಅವರು ಅದಕ್ಕೆ ಅವ್ರಿಗೆ ಮನುಷ್ಯಗೆ ಸಮಾಧಾನ ಆಗೋದಿಲ್ಲ. ಆಮೇಲೆ ಅವರು ನೆಕ್ಸ್ಟ್ ಬೇರೆ ಆಶ್ರಮಕ್ಕೆ ಹೋಗ್ತಾರೆ. ಬೇರೆ ಆಶ್ರಮ ಅಂದರೆ ಉದ್ದಕ್ಕೆ ರಾಮಪುತ್ತ ಅಂತಿರ್ತಾರೆ. ಆ ಆಶ್ರಮಕ್ಕೆ ಹೋಗ್ಬಿಟ್ಟು ಅಲ್ಲಿನೂ ಅಭ್ಯಾಸ ಮಾಡ್ತಾರೆ ಅವರು, ಧ್ಯಾನದ ಅಭ್ಯಾಸ ಮಾಡ್ತಾರೆ, ಪರಿಪೂರ್ಣವಾಗಿ ಅಭ್ಯಾಸ ಮಾಡ್ತಾರೆ. ಅಭ್ಯಾಸ ಆದಮೇಲೆ ಮತ್ತೆ ಅವ್ರಿಗೆ ಕೇಳ್ತಾರೆ, ಇಷ್ಟೇ ಇದೆಯಾ ನಿಮ್ಮದು ಅಂತ ಕೇಳ್ತಾರೆ. ಇಷ್ಟೇ ಇದೆಯಾ ಅಂತ ಹೇಳ್ತಾರೆ. ಅಷ್ಟಕ್ಕೆ ಅವರು ಸಿದ್ಧಾರ್ಥ ಗೌತಮ್ ಅವರು ಅದಕ್ಕೆ ಅವ್ರಿಗೆ ಮನಸ್ಸಿಗೆ ಸ್ಯಾಟಿಸ್ಫೈ ಆಗೋದಿಲ್ಲ, ಸಮಾಧಾನ ಆಗೋದಿಲ್ಲ. ನಾನು ಎದಕ್ಕೆ ಇನ್ನು ಬಿಟ್ಟಿದ್ದೀನಿ, ನನ್ನ ದೇಶ ಎದಕ್ಕೆ ಬಿಟ್ಟಿದ್ದೀನಿ, ಆ ಸಾರ್ಥಕ ಆಗ್ಬೇಕು ನನಗೆ ಅಂತ ಹೇಳ್ಬಿಟ್ಟು ಅವರು ಮತ್ತೆ ಮುಂದಕ್ಕೆ ಹೋಗ್ತಾರೆ. ಮುಂದೆ ಹೋಗಿ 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 ಅವರು ಗಯಾ ಹತ್ರ ಬರ್ತಾರೆ. ಉರುವೆಲ್ಲ ಅಂತ ಊರು ಇರುತ್ತೆ. ಆ ಉರುವೆಲ್ಲ ಹತ್ರ ಹೋಗಿಬಿಟ್ಟು ಅಲ್ಲಿ ಒಂದು ನೇರಂಜ ನದಿ ಇರುತ್ತೆ. ಆ ನೇರಂಜ ನದಿ ದಂಡಿಗೆ ಅಲ್ಲಿ ಹೋಗಿ ಧ್ಯಾನಸ್ ಮಾಡ್ತಾರೆ. ಧ್ಯಾನಸ್ ಮಾಡಿಬಿಟ್ಟು ಅಲ್ಲಿ ಏನಾಗುತ್ತೆ ಅಂದರೆ ಒಂದು ಭಾಳ ವರ್ಷ ಸಮಯ ಅವರು ಧ್ಯಾನ ಮಾಡ್ತಾರೆ. ಆ ಧ್ಯಾನದ ಈಗ ಅವರು ಇಲ್ಲಿಂದು ಪ್ರಥೆ ಏನಿದೆ ಅಂದರೆ, ನಮ್ಮ ಶರೀರಕ್ಕೆ ಕಷ್ಟ ಕೊಟ್ಟು ನಾವು ಮೋಕ್ಷ ಪಡಿಬೋದಂತ ಒಂದು ಧಾರಣೆ ಇರ್ತದೆ ಆ ಸಮಯದಲ್ಲಿ, ಭಾವನೆ ಇರುತ್ತೆ.
ಭಾವನೆ ಇರುತ್ತೆ.
ಅದರಲ್ಲಿ ಕೆಲವು ಜನ ಅಲ್ಲಿ ಬಂದು ಧ್ಯಾನ ಮಾಡ್ತಾರೆ. ಅಲ್ಲಿ ತಮ್ಮ ದೇಹಕ್ಕೆ ಕಷ್ಟ ಕೊಡ್ತಾರೆ, ಭಾಳಷ್ಟು ವಿಚಿತ್ರವಾಗಿ ಕಷ್ಟ ಕೊಡ್ತಾರೆ ಅವರು. ಒಂದೇ ದಿವಸಕ್ಕೆ ಒಂದೇ ತುತ್ತು ಉಣ್ಣೋದು, ಆಮೇಲೆ 7-8 ದಿವಸಕ್ಕೆ ಉಪವಾಸ ಇರೋದು, ಇಂಥ ತಮ್ಮ ದೇಹಕ್ಕೆ ಕಷ್ಟ ಕೊಡ್ತಾರೆ. ಅದು
ದೇಹ ದಂಡನೆ ಮಾಡೋಂಥ ಪ್ರಯತ್ನ ಮಾಡ್ತಾ ಇರ್ತಾರೆ
ಪ್ರಯತ್ನ ಮಾಡ್ತಾರೆ ಅವರು. ಯಾಕಂದರೆ ದೇಹದಂಡನೆ ಮಾಡಿದರೆ ನಮಗೆ ಮೋಕ್ಷ ಸಿಗುತ್ತೆ ಅನ್ನೋದೊಂದು ಭಾವನೆ ಇರುತ್ತೆ ಅವರಿಗೆ.
ಅನ್ನೋ ಭಾವನೆ ಆ ಕಾಲಘಟ್ಟದಲ್ಲಿ ಇತ್ತು.
ಸೊ ಅದನ್ನೇ ಇವರು ತಥಾಗತವರು ಫಾಲೋ ಮಾಡ್ತಾರೆ. ಬಟ್ ಅದರಿಂದ ಅವರಿಗೆ ಸಮಾಧಾನ ಆಗೋದಿಲ್ಲ. ಕೊನೆಗೆ ಏನಾಗುತ್ತೆ ಅಂದರೆ, ಆ ಊರಲ್ಲಿ ಇರೋದು ಒಂದು ಹೆಣ್ಮಗಳು, ಆ ಸುಜಾತ ಅಂತೂ ಅವಳು ಹರಕೆ ಮಾಡ್ತಾಳೆ. ಏನು ಒಂದು ಮರ ಇರ್ತಲ್ಲ, ಮರಕ್ಕೆ ಹರಕೆ ಮಾಡ್ತಾಳೆ, ನನಗೆ ಮಗು ಆದರೆ ನಾನು ನಿನಗೆ ಊಟ ತಿಂಡಿ ಎಲ್ಲ ಕೊಡಿಸ್ತೀನಿ ಅಂತ ಹರಕೆ ಮಾಡ್ತಾಳೆ. ಅದು ತೊಗೊಂಡು ಬರ್ತಾಳೆ ಅವಳು. ಆ ಟೈಮ್ನಲ್ಲಿ ಬುದ್ಧರು ಆ ಮರದ ಕೆಳಗಡೆ ಕೂತ್ಕೊಂಡು ಧ್ಯಾನಸ್ ಕೊಡ್ತಾರೆ. ಸೊ ಅವಳು ಏನು ಮಾಡ್ತಾಳೆ, ನಾನು ಇದೇ ಇವರು ದೇವರು ಇರ್ಬೋದು ಅಂತ ಅವರಿಗೆ ಬುದ್ಧರಿಗೆ ಇದು ಪಾಯಸಂ ಕೊಡ್ತಾರೆ. ಪಾಯಸಂ ಕೊಟ್ಟಾದಮೇಲೆ, ಯಾಕಂದರೆ ಆ ಟೈಮ್ನಲ್ಲಿ ಬುದ್ಧರದು ಅವ್ರದ್ದು ಶರೀರ ಬಹಳ ವೀಕ್ ಆಗಿರ್ತದೆ, ಅದು ಭಾಳ ವೀಕ್ ಆಗಿರ್ತದೆ ಅದು. ಸೊ ಅದನ್ನು ತಗೊಂಡು ಪಾಯಸಂ ಕೊಡ್ತಾರೆ. ಆಮೇಲೆ ಪಕ್ಕದಲ್ಲಿ ಒಂದು ನದಿ ಇದೆ, ನದಿಯಲ್ಲಿ ಸ್ನಾನ ಮಾಡಿಕೊಂಡು ಅದನ್ನು ಅವ್ರಿಗೆ ಸ್ವಲ್ಪ ಶಕ್ತಿ ಬರುತ್ತೆ. ಆಮೇಲೆ ಇದು ಈ ಬಿಟ್ಬಿಡ್ತಾರೆ. ಇದು ಬಿಟ್ಬಿಟ್ಟು ಮತ್ತು ಧ್ಯಾನ ಕೊಡ್ತಾರೆ ಅವರು. ಧ್ಯಾನ ಕುಂತಾದಮೇಲೆ ಧ್ಯಾನ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಧ್ಯಾನ ಮಾಡ್ತಾರೆ. ಆ ಧ್ಯಾನದಲ್ಲಿ ಅವರಿಗೆ ಜ್ಞಾನೋದಯ ಆಗುತ್ತೆ. ಜ್ಞಾನೋದಯ ಆದಮೇಲೆ ಆವಾಗ ಅವರು ಬುದ್ಧರಾಗ್ತಾರೆ. ಸೊ ಬುದ್ಧರು ಆದಮೇಲೆ ಅವ್ರು ಏನು ಮಾಡ್ತಾರೆ, ಈಗ ನಾನು ನಂದೇನು ಸಂದೇಶ ಇದೆಯಲ್ಲ, ನಂದೇನು ತತ್ವ ಇದೆಯಾ, ನಂದೇನು ಫಿಲಾಸಫಿ ಇದೆ, ಈ ಜನರಿಗೆ ನಾನು ಹೇಳಿದರೆ ಅವರಿಗೆ ಅರ್ಥ ಆಗುತ್ತೋ ಅಥವಾ ಇಲ್ಲಂತ ಅವರಿಗೆ ಮನಸ್ಸು ಡೌಟ್ ಬರುತ್ತೆ. ಸೊ ಅವ್ರು ಏನು ಮಾಡ್ತಾರೆ, ಆ ಅಲಾರ್ ಕಾಲಮ್ ಇದ್ರಲ್ಲ, ಆ ಅಲಾರ್ ಕಾಲಮ್ ಹತ್ರ ಹೋಗಿ ಅವ್ರಿಗೆ ಹೇಳಬೇಕು ನಂದು ತತ್ವಜ್ಞಾನ ಅಥವಾ ನಂದು ಉದ್ದೇಶ ಏನಿದೆ ಅಂತ ಹೇಳಬೇಕಂತ ಅವ್ರದ್ದು ಯೋಚನೆ ಮಾಡ್ತಾರೆ. ಬಟ್ ಅವ್ರಿಗೆ ಗೊತ್ತಾಗುತ್ತೆ ಈಗ ಅಲಾರ್ ಕಾಲಮ್ ಅವರು ಇರುವುದಿಲ್ಲ, ಅವ್ರದ್ದು ಅಂತಕಾಲ ಆಗಿರ್ತದೆ. ಆಮೇಲೆ ಉದ್ದಕ್ಕ ರಾಮಪುತ್ರ ಕೇಳ್ತಾರೆ, ಅವ್ರದ್ದು ಇದಾಗಿರುತ್ತೆ, ಅವರು ಅಂತಕಾಲಾಗಿರ್ತದೆ. ಆ ಒಂದು ಏನು ಮಾಡ್ಬೇಕಂತ ಅವ್ರಿಗೆ ಯೋಚನೆ ಆಗುತ್ತೆ. ಅವ್ರ ಜೊತೆಯಲ್ಲೇ ಈ ಪಂಚವರ್ಗೀಯ ಬೆಕ್ಕು ಏನಿದ್ರಲ್ಲ ಅವ್ರ ಜೊತೆಯಲ್ಲಿ ಅವರು ವಾರಾಣಸಿ ಹತ್ರ ಇರ್ತಾರೆ ಅವರು. ಸೊ ವಾರಾಣಸಿ ಹೋಗ್ತಾರೆ. ಆಮೇಲೆ ಬುದ್ಧರನ್ನು ಈ ಗಯ ಬಿಟ್ಟು ವಾರಾಣಸಿಗೆ ಹೋಗ್ಬಿಡ್ತಾರೆ. ಯಾವಾಗ ಹೋಗ್ತಂದರೆ ಇವರಿಗೆ ಜ್ಞಾನೋದಯ ಆದಮೇಲೆ ಬೋಧಗಯದಲ್ಲಿ ಇವ್ರಿಗೆ ಜ್ಞಾನೋದಯ ಆಗುತ್ತೆ. ಅಟ್ಲೀಸ್ಟ್ ನಾನು ಈ 5 ಪಂಚವರ್ಗೀಯ ಬೆಕ್ಕು ಇದಾರಲ್ಲ ಅವರಿಗೆ ನಂದು ಬೋಧನೆ ಮಾಡ್ಬೋದು, ಅವರು ಸ್ವಲ್ಪ ತಿಳ್ಕೊಬೋದು ಇದರ ಬಗ್ಗೆ ಅಂತ ಹೇಳ್ತಾರೆ. ಅಲ್ಲಿ ಸಾರನಾಥ್ ಹತ್ರ ಹೋಗಿಬಿಟ್ಟು ಸಾರನಾಥಲ್ಲಿ ಈ ಪಂಚವರ್ಗೀಯ ಜೊತೆಯಲ್ಲಿ ಭೇಟಿ ಆಗ್ತಾರೆ ಅವರು. ಭೇಟಿ ಆದಮೇಲೆ ಇವರು ಈ ಮೊದಲು ಏನು ಜೊತೆಯಲ್ಲಿ ಇದ್ದಾರಲ್ಲ 5 ಜನ ಅವ್ರು ಏನು ತಿಳ್ಕೊಳ್ತಾರೆ ನೋಡಿ, ಇವರು ಬರ್ತಾ ಇದ್ದಾರೆ, ಇವರು ಸಿದ್ಧಾರ್ಥ ಗೌತಮರು ಬರ್ತಾ ಇದ್ದಾರೆ, ಇವರಿಗೆ ಅಭಿವಾದನೆ ಮಾಡೋದು ಬೇಕಾಗಿಲ್ಲ, ನಮಸ್ಕಾರ ಮಾಡೋದು ಬೇಕಾಗಿಲ್ಲ, ಇವರಿಗೆ ರೆಸ್ಪೆಕ್ಟ್ ಕೊಡೋದು ಬೇಕಾಗಿಲ್ಲ ಅಂತ ಹೇಳ್ತಾರೆ. ಬಟ್ ಬುದ್ಧರು ಯಾವಾಗ ಯಾವಾಗ ಹತ್ರ ಹತ್ರ ಬರ್ತಾರಲ್ಲ ಆವಾಗ ಅವ್ರ ಮೈಂಡ್ ಚೇಂಜ್ ಆಗಿಬಿಡುತ್ತೆ. ಮೈಂಡ್ ಚೇಂಜ್ ಆಗಿಬಿಟ್ಟು ಅವರಿಗೆ ಒಂಥರ ಒಂದು ಪ್ರಭಾವ ಆಗಿಬಿಡುತ್ತೆ. ಅವರು ಆವಾಗ ಬಂದಮೇಲೆ ಅವರಿಗೆ ಆಸನ ಮಾಡಿಕೊಡೋದು, ನೀರು ತಂದು ಕೊಡೋದು ಎಲ್ಲ ಮಾಡಿಬಿಡ್ತಾರೆ ಅವರು. ಎಲ್ಲ ಮಾಡಿದ್ಮೇಲೆ ಅಲ್ಲಿ ಅವರು ಅದೇ ಫಸ್ಟ್ ಟೈಮ್ ಅವರು ಡಿಸ್ಕೋರ್ಸ್ ಕೊಟ್ಟಿದ್ದು ಈ ಪಂಚವರ್ಗೀಯ ಬಿಕ್ಕುಗಳಿಗೆ ಸಾರನಾಥದಲ್ಲಿ ಇದು ಮಾಡ್ತಾರೆ.
ಬಿಕ್ಕುಗಳಿಗೆ ಸಾರನಾಥದಲ್ಲಿ
ಇದು ಆದಮೇಲೆ ಬುದ್ಧರು ತಮ್ಮ 45 ವರ್ಷ, ಆವಾಗ 35 ವರ್ಷ ಆಗುತ್ತೆ ಅವ್ರಿಗೆ, ಆದಮೇಲೆ 45 ವರ್ಷ ಅವರು ಒಂದು ಪ್ರದೇಶದಿಂದ ಇನ್ನೊಂದು ಬೇರೆ ಪ್ರದೇಶ ಹೋಗ್ತಾರೆ, ಒಂದು ಊರಿಂದ ಬೇರೆ ಊರಿಗೆ ಹೋಗ್ತಾರೆ. ಹೀಗೆ ಹೋಗಿ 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 45 ವರ್ಷ ತಮ್ಮ ತತ್ವಜ್ಞಾನ ಆಗಲಿ, ತಮ್ಮ ಸಿದ್ಧಾಂತ ಆಗಲಿ, ತಮ್ಮ ಉಪದೇಶ ಆಗಲಿ, ತಮ್ಮ ಸಂಬೋಧನೆ ಆಗಲಿ ಜನರಿಗೆ, ಮಹಾರಾಜ ಆಗಲಿ ಅಥವಾ ಗೃಹಪತಿ ಆಗಲಿ ಅಥವಾ ಶ್ರೀಮಂತ ಯಾವುದಾಗಲಿ, ಬಡವ ಆಗಲಿ, ಶ್ರೀಮಂತ ಆಗಲಿ, ಎಲ್ಲರಿಗೆ ತಮ್ಮ ಉಪದೇಶವನ್ನು ಹೇಳ್ಕೋತ ಹೋಗ್ತಾರೆ ಇಡೀ 45 ವರ್ಷ.
40 ವರ್ಷ. ಅವರು 35ನೇ ವರ್ಷದ ಸಾರನಾಥದಲ್ಲಿ ಏನು ಬೋಧನೆ ಮಾಡ್ತಾರ ಅದರ ನಂತರ 45 ವರ್ಷ ಅವರು ಧಮ್ಮ ಸಂದೇಶವನ್ನು ಹಳ್ಳಿ ಹಳ್ಳಿಗೂ ತಲುಪಿಸ್ತಾರೆ.
ಹೌದು ಹೌದು ಹೌದು. ಸೊ ಈ ಥರ 45 ವರ್ಷ ಅವರು ತಮ್ಮ ಧಮ್ಮೋಪದೇಶ ಮಾಡ್ತಾರೆ. ಕೊನೆಯದಾಗಿ ಅವರು ಇದರಲ್ಲಿ ಬರ್ತಾರೆ, ಎಲ್ಲಿ? ಕುಶಿನಾರನಲ್ಲಿ ಬರ್ತಾರೆ. ಆ ಕುಶಿನಾರ ಬರೋಕ್ಕಿಂತ ಮುಂಚೆಯೇ ಪಾವನಲ್ಲಿ ಅವರು ಒಂದು ದಿವಸ ಅಲ್ಲಿ ಹಾಲ್ಟ್ ಮಾಡ್ತಾರೆ. ಆ ಪಾವದಲ್ಲಿ ಕರ್ಮಾರ್ ಚುಂದ್ ಅಂತ ಅವ್ರ ಮನೆಯಲ್ಲಿ ಊಟ ಮಾಡ್ತಾರೆ. ಊಟ ಮಾಡಿದ್ಮೇಲೆ ಅವ್ರಿಗೆ ಸ್ವಲ್ಪ ನೋವಾಗುತ್ತೆ, ಹೊಟ್ಟೆ ನೋವಾಗುತ್ತೆ. ಆಮೇಲೆ ಹೊಟ್ಟೆ ನೋವು ಆದಮೇಲೆ ಅವರು ಹಾಗೆ ಹೊಟ್ಟೆ ನೋವು ತಾಳ್ಕೊಂಡು ಮತ್ತೆ ಪುನಃ ಕುಶಿನಗರಕ್ಕೆ ಹೋಗೋಣ ಅಂತ ಆನಂದ್ ಅವ್ರಿಗೆ ಹೇಳ್ತಾರೆ. ಮತ್ತು ಅಲ್ಲಿಂದ ತಮ್ಮ ಭಿಕ್ಷು ಸಂಘ ಜೊತೆಯಲ್ಲಿ ಅವರು ಕುಶಿನಗರಕ್ಕೆ ಹೋಗ್ತಾರೆ. ಕುಶಿನಗರಕ್ಕೆ ಹೋದ್ಮೇಲೆ ಅದು 2 ಸಾಲು ಮರ ಇರುತ್ತೆ. 2 ಸಾಲು ಮರದ ಕೆಳಗಡೆ ನಾನು ಇಲ್ಲಿ ಸ್ವಲ್ಪ ವಿಶ್ರಾಂತಿ ತಗೋತೀನಿ, ಆರಾಮ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಅವರು ಅಲ್ಲೇ ವಿಶ್ರಾಂತಿ ತಗೋತಾರೆ. ವಿಶ್ರಾಂತಿ ತಗೊಂಡು ಆಮೇಲೆ ಅವರಿಗೆ ಆನಂದ್ ಹೇಳ್ತಾರೆ, ನೋಡಿ ಆನಂದ, ಈಗ ನಂದು ಲಾಸ್ಟ್ ಕೊನೆ ದಿನ ಬಂದಿದೆ, ಕೊನೆ ಗಳಿಗೆ ಬಂದಿದೆ, ಈಗ ನಾನು ಯಾವಾಗಾದ್ರೂ ಅಂತಕಾಲ ಆಗ್ಬೋದು ನಂದು ಅಂತ ಹೇಳ್ತಾರೆ. ಸೊ ಆವಾಗ ಏನಾಗುತ್ತೆ ಅಂದರೆ ಆನಂದ್ ಅವರು ಈ ಕುಶಿನಗರ್ನಲ್ಲಿ ಇರೋ ಜನರಿಗೆ ಹೇಳಿ, ನೋಡಿ ನಿಮ್ಮ ಇದರಲ್ಲಿ ಬುದ್ಧರವ್ರು ಬಂದಿದ್ದಾರೆ, ಅವರು ಮೂರನೇ ಪ್ರಹರ್ನಲ್ಲಿ ಅವ್ರದ್ದು ಅಂತಕಾಲ ಆಗುತ್ತೆ, ನೀವು ಬೇಕಾದರೆ ಅಲ್ಲಿ ಬಂದು ಬುದ್ಧರಿಗೆ ದರ್ಶನ ಮಾಡ್ಬೋದು ಅಂತ ಹೇಳ್ತಾರೆ ಅವರು. ಸೊ ಅಲ್ಲೇ ಬರ್ತಾರೆ, ಜನ ಬರ್ತಾರೆ. ಬಂದ ಮೇಲೆ ಆ ಮೂರನೇ ಪ್ರಹಾರನಲ್ಲಿ ಬುದ್ಧರದ್ದು ಮಹಾಪರಿನಿರ್ವಾಣ ಆಗುತ್ತೆ. ಈಗ ಬುದ್ಧರದ್ದು ಮಹಾಪರಿನಿರ್ವಾಣ ಆದ ನಂತರ, ಅಂದರೆ ಒಂದು ತಿಂಗಳು ಆದ ನಂತರ ಅಲ್ಲಿ ಇರೋರು ಏನು ಭಿಕ್ಕುಗಳು ಇರ್ತಾರಲ್ಲ, 500 ಅರ್ಹಂಸರು, ಅವರು ಒಂದು ಕಡೆ ಸಪ್ತಪರ್ಣಿ ಗುಹೆ ಅಂತಿರುತ್ತೆ, ರಾಜಗೃಹದಲ್ಲಿ ಸಪ್ತಪರ್ಣಿ ಗುಹೆ ಅಂತಿರುತ್ತೆ. ಆ ಗುಹೆಯಲ್ಲಿ ಸೇರ್ತಾರೆ ಅವರು 500 ಅರ್ಹಂತರು. ಆ 500 ಅರ್ಹಂತರು ಈಗ ಬುದ್ಧದ್ದೇನು ಉಪದೇಶ ಏನಿತ್ತಲ್ಲ, ಉಪದೇಶ ಆಗಲಿ ತತ್ವ ಆಗಲಿ ಅವ್ರದ್ದು ಸಿದ್ಧಾಂತ ಆಗಲಿ ಒಂದು ಕಡೆ ಸಂಕಲನ ಮಾಡೋಣ, ಅದಕ್ಕೆ ಒಂದು ಕಡೆ ಕಂಪೈಲ್ ಮಾಡೋಣ ಅಂತ ಅವ್ರು ಯೋಚನೆ ಮಾಡ್ತಾರೆ.
ಕಂಪೈಲ್ ಮಾಡೋಣ.
ಅದಕ್ಕೆ ಅದೇ ಫಸ್ಟ್ ಟೈಮ್ ಅಥವಾ ಫಸ್ಟ್ ಕೌನ್ಸಿಲ್, ಬುದ್ಧಿಸ್ಟ್ ಕೌನ್ಸಿಲ್ ಅಂತ ಹೇಳ್ಬೋದು. ಅದರಲ್ಲಿ ಮಹಾಕಶ್ಯಪ್ ಇರ್ತಾರೆ, ಆನಂದ್ ಇರ್ತಾರೆ, ಅನಿರುದ್ಧ ಇರ್ತಾರೆ. ಸೊ ಅವ್ರು ಏನು ಮಾಡ್ತಾರೆ, ಈ ತ್ರಿಪೀಠಕ್ ಅಂತ ಆ ಥರದ್ದು ಕಂಪೈಲೇಷನ್ ಮಾಡ್ತಾರೆ ಅವರು.
ತ್ರಿಪೀಠಕ್ಕೆ ಅಂದ್ರೆ ಯಾವ್ಯಾವ ಸರ್?
ತ್ರಿಪೀಠಕ ಅಂದರೆ 3 ಪೀಠಕ.
ಯಾವ್ಯಾವು?
ಅದು ಸುತ್ತ ಪೀಠಕ್ಕಿದೆ, ವಿನಯ ಪೀಠಕ್ಕಿದೆ, abhidhammapitaka ಇದೆ.
ಸುತ್ತ ಪೀಠಕ್ಕೆ ಏನು ಹೇಳುತ್ತೆ, vinaypitaka ಏನು ಹೇಳುತ್ತೆ, abhidhammapitaka ಏನು ಹೇಳುತ್ತೆ ಸರ್?
ಸುತ್ತ ಪೀಠಕ್ನಲ್ಲಿ ಬರೇ ಸೂತ್ರಗಳು, ಭಗವಾನ್ ಬುದ್ಧರು ಏನು ಸೂತ್ರ ಏನು ಹೇಳಿದಾರಲ್ಲ, ಸುತ್ತ ಅಂದರೆ ಸೂತ್ರಗಳು, ಸೂತ್ರ ಅದರಲ್ಲೇ ಕಂಪೈಲೇಷನ್ ಮಾಡಿದ್ದಾರೆ. ಸೊ ಸೂತ್ರಗಳು. ವಿನಯ ಪಿಟಕ್ನಲ್ಲಿ ಈ ಮಾಂಕ್ಸ್ ಅವ್ರ ಬಗ್ಗೆ ಡಿಸಿಪ್ಲಿನರಿ ಕೋಡ್, ಮಾಂಕ್ ಹೇಗಿರಬೇಕು, ಅವ್ರು ಹೇಗೆ, ಅವ್ರ ಊಟ ಆಗಲಿ ತಿಂಡಿ ಆಗಲಿ, ಅವರು ನಡೆಯೋಕ್ಕೆ ಆಗಲಿ ಹೇಗಿರಬೇಕು ಅಂತ ಅದರಲ್ಲಿ ಆ ಡಿಸಿಪ್ಲಿನಲ್ಲಿ ಕೋಡ್ ಇದು ಇರ್ತಾ ಇದೆ. abhidhammapitaka ಅಂದರೆ ಅದು ಹೈಯರ್ ನಾಲೆಜ್, ಅದು abhidhammapitaka. ಸೊ ಈ ಥರ 3 ಪೀಠಕ ಮಾಡಿದ್ದಾರೆ. ಈಗ ನೀವು ಕೇಳ್ಬೋದು, ಪೀಠಕ ಯಾಕೆ ಹೆಸರು ಇಟ್ಟಿದ್ದಾರೆ ಅಂತ ನೀವು ಕೇಳ್ಬೋದು. ಪೀಠಕ ಅಂದರೆ ಪೆಟ್ಟಿಗೆ. ಅದು ಮೊದಲ ಕಾಲದಲ್ಲಿ ಆ ಪೆಟ್ಟಿಗೆ ಏನಿದೆಯಲ್ಲ, ಆ ಪೆಟ್ಟಿಗೆ ಎದಕ್ಕೆ ಯೂಸ್ ಮಾಡ್ತಾಯಿದ್ದಾರೆ ಅಂದರೆ, ಕಾಸ್ಟ್ಲಿ ಅಂದರೆ ವ್ಯಾಲ್ಯೂಯಬಲ್, ಬಹಳ ಮೌಲ್ಯವಾದ ಆಭರಣಗಳು ಆ ಪೆಟ್ಟಿಗೆನಲ್ಲಿ ಇಡ್ತಾಯಿದ್ರು.
ವ್ಯಾಲ್ಯೂಯೇಬಲ್. ಹ್ಞೂ
ಇವಾಗಲೂ ಇಡ್ತಾಯಿದ್ದಾರೆ, ಆ ಥರ ಏನಿಲ್ಲ. ಬಟ್ ಆವಾಗ ಅವರು ಬಂಗಾರ ಆಗಲಿ, ಚಿನ್ನ ಆಗಲಿ, ಅಥವಾ ಬೆಳ್ಳಿ ಆಗಲಿ, ಅಥವಾ ವಜ್ರ ಆಗಲಿ, ಮತ್ತು ಇನ್ನೊಂದು ಯಾವುದಾರ ಒಂದು ಇಂಥ ಒಂದು ಕಾಸ್ಟ್ಲಿ ಬೆಲೆ ವಸ್ತುಗಳು ಆ ಪೆಟ್ಟಿಗೆನಲ್ಲಿ ಇಡ್ತಾರೆ.
ಬೆಲೆ ಬಾಳುವ ವಸ್ತುಗಳನ್ನು. ಹ್ಞೂ
ಸೊ ಅದಕ್ಕೆ ಈ ಸೂತ್ರಕ್ಕೆ ಪಿಟಕ ಯಾಕೆ ಕೊಟ್ಟಿದ್ದಾರೆ ಅಂದರೆ, ಈ ಧಮ್ಮ ಏನು ನೀಡಿದಾರಲ್ಲ ಬುದ್ಧರು, ಇಂಥ ವ್ಯಾಲ್ಯೂಯಬಲ್, ಅದು ಧಮ್ಮ ರತ್ನದು.
ಹ್ಞೂ
ಆ ಧಮ್ಮದ ಸಂದೇಶ ಏನಿದೆಯಲ್ಲ ಅದು ರತ್ನಗಳು, ಅದು ವಜ್ರಗಳು, ಥಿಂಗ್ಸ್ ಅಂತ ಹೇಳಿ ಆ ಒಂದು ಕಡೆ ಇದು ಮಾಡಿದಾರಲ್ಲ, ಸಂಗ್ರಹಿಸಿದಾರಲ್ಲ, ಅದಕ್ಕೆ ಒಂದು ಪೆಟ್ಟಿಗೆ ಅಂತ ಒಂದು ಹೆಸರಿಟ್ಟಿದ್ದಾರೆ ಅದಕ್ಕೆ.
ಹ್ಞೂ ಹ್ಞೂ ಥಿಂಗ್ಸ್ ಹ್ಞೂ ಹೆಸರಿಟ್ಟಿದ್ದಾರೆ.
ಆ ಪೀಠ ಆ ಕಾಂಟೆಕ್ಸ್ಟ್ನಲ್ಲಿ ಇದೆ.
ಪೀಠಕ್ ಅಂದ್ರೆ ಆ ಕಾಂಟೆಕ್ಸ್ಟಲ್ಲಿ ಇದೆ. ಹಾಂ ಸರ್.
ಈಗ ಸುತ್ತ ಪೀಠಕ್ನಲ್ಲಿ ಮತ್ತೆ ಒಂದು 5 ಭಾಗ ಮಾಡಿದ್ದಾರೆ ಅವರು.
ಹಾಂ ಸರ್.
ದಿಗಾ ನಿಕಾಯ ಇದೆ, ಮಧ್ಯಮ ನಿಕಾಯ ಇದೆ, ಸಂಯುಕ್ತ ನಿಕಾಯ ಇದೆ, ಅಂಗುತ್ತರ ನಿಕಾಯ ಇದೆ, ಆಮೇಲೆ khuddhaknikay ಇದೆ. ಈ ಥರ ಆ ಸುತ್ತ ಪಿಟಕ್ನಲ್ಲಿ 5 ಮಾಡಿದ್ದಾರೆ, 5 ಭಾಗಗಳೇ ಮಾಡಿದ್ದಾರೆ ಅದು.
5 ಭಾಗಗಳಾಗಿ ಮಾಡಿದ್ದಾರೆ. ಹ್ಞೂ ಹ್ಞೂ
ಸೊ ಅದೇ ಥರ ವಿನಯ ಪಿಟಕ್ನಲ್ಲಿ ಒಂದು 5 ಮಾಡಿದ್ದಾರೆ.
ಹ್ಞೂ
ಆಮೇಲೆ ಅಭಿಧಮ್ಮನಲ್ಲಿ ಅದು ಅಲ್ಲಿ ಒಂದು 7 ಭಾಗ ಮಾಡಿದ್ದಾರೆ.
ಹ್ಞೂ
ಈಗ ಸುತ್ತ ಪಿಟಕ್ನಲ್ಲಿ ಏನು khuddhaknikay ಏನಿದೆಯಲ್ಲ, ಆ ಖುದ್ದಕ್ ನಿಕಾಯಿನಲ್ಲಿ ಮತ್ತು 15 ಗ್ರಂಥ ಮಾಡಿದ್ದಾರೆ.
ಹ್ಞೂ 15 ಗ್ರಂಥಗಳಿದೆ.
15 ಗ್ರಂಥ ಮಾಡಿದ್ದಾರೆ ಅದು.
ಹ್ಞೂ
ಅದರಲ್ಲೇ ಈ dhammapada ಒಂದು ಗ್ರಂಥ ಇದೆ,
ಗ್ರಂಥ. ಹಾಂ ಹಾಂ. ಖುದ್ದಕ ನಿಕಾಯದಲ್ಲಿ 15 ಭಾಗಗಳಿದೆ. ಆ 15 ಭಾಗಗಳು ಮಾಡಿರೋದ್ರಲ್ಲಿ dhammapada ಕೂಡ ಒಂದು.
ಅದರಲ್ಲಿ ಒಂದಿದೆ.
ಹ್ಞೂ
ಸೊ dhammapada ಇದು ಹೇಗಿದೆ ಅಂದರೆ, ಈಗ ನಮ್ಮದು ಬುದ್ಧರದು ಏನು ಕಂಪ್ಲೀಟ್ ಏನಿದೆಯಲ್ಲ ಉಪದೇಶ, ಆ ಉಪದೇಶವನ್ನು ಈ ಧಮ್ಮಪದನಲ್ಲೇ ಇಷ್ಟೊಂದು ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಅದನ್ನು ಕಂಪೈಲ್ ಮಾಡಿದ್ದಾರೆ ಅದು.
ಹ್ಞೂ ಹ್ಞೂ ಹೇಳಿದ್ದಾರೆ. ಹಾಂ ಹಾಂ ಸರ್.
ಸೊ ಈ ಧಮ್ಮಪದನಲ್ಲಿ ಈಗ dhammapada ಇದು ಬಹಳ ನಮ್ಮ ಬೌದ್ಧರಿಗೆ ಭಾಳ ಶ್ರೇಷ್ಠವಾದದ್ದು ಇದು.
ಹ್ಞೂ
ಈಗ ಬೇರೆ ಧರ್ಮದವರಿಗೆ ಫಾರ್ ಎಕ್ಸಾಂಪಲ್ ತಗೊಳ್ಳಿ, ಹಿಂದೂರಿಗೆ ಹೇಗೆ ಭಗವದ್ಗೀತೆ ಪವಿತ್ರವಾಗಿದೆ, ಆಮೇಲೆ ಮುಸ್ಲಿಂದವರಿಗೆ ಕುರಾನ್ ಇದೆ, ಕ್ರಿಶ್ಚಿಯನ್ದವರಿಗೆ ಬೈಬಲ್ ಇದೆ, ಆಮೇಲೆ ಸಿಖ್ಖರವರಿಗೆ ಗುರುಗ್ರಂಥ ಸಾಹಿಬ್ ಇದೆ.
ಹ್ಞೂ ಹಾಂ ಹ್ಞೂ ಕುರಾನ್, ಕ್ರಿಶ್ಚಿಯನ್ರಿಗೆ ಬೈಬಲ್ ಇದೆ. ಹ್ಞೂ ಹ್ಞೂ
ಈ ಥರ ಅವರವರು ಧರ್ಮದಲ್ಲಿ ಒಂದು ಪವಿತ್ರ ಗ್ರಂಥ.
ಹ್ಞೂ
ಸೊ ನಮ್ಮಲ್ಲಿನೂ ಬೇಕಾದಷ್ಟಿದೆ, ಬಟ್ ಇದನ್ನು dhammapada ಏನಿದೆಯಲ್ಲ, ಈ ಧಮ್ಮಪದನಲ್ಲೇ ಎಲ್ಲ ಪೀಠಕದ್ದು ಸಾರಾಂಶ ಇದರಲ್ಲಿ ಇದೆ. ಸೊ ಅದಕ್ಕೆ ಇದಕ್ಕೆ ಬಹಳ ವ್ಯಾಲ್ಯೂ ವಿಷಯ ಇದೆ.
ಇದೇನು ಗದ್ಯ ರೂಪದಲ್ಲಿದೆಯಾ ಸರ್, ಪದ್ಯ ರೂಪದಲ್ಲಿದೆಯಾ?
ಇದು dhammapada ಪದ್ಯನಲ್ಲಿ ಇದೆ, ಗದ್ಯನಲ್ಲಿ ಇಲ್ಲ, ಪದ್ಯ ರೂಪನಲ್ಲಿ ಇದೆ.
ಪದ್ಯ ರೂಪದಲ್ಲಿದೆ.
ಇದರಲ್ಲಿ ಈಗ ಗಾಥಾಗಳು ಇದೆ.
ಹ್ಞೂ
ಈ ಗಾಥಾಗೆ ಏನು ಹೇಳ್ತಾರೆ, ಈ ಸರ್ವಸಾಮಾನ್ಯ ಜನರಿಗೆ ಗಾಥಾ ಅಂದರೆ ಗೊತ್ತಾಗೋದಿಲ್ಲ.
ಹ್ಞೂ
ಸೊ ಅದಕ್ಕೆ ನೀವು ಶ್ಲೋಕ ಅಂತ ಹೇಳ್ಬೋದು. ಸೊ ಬೇರೆ ಇದರಲ್ಲಿ ಈಸಿಯಾಗಿ ಅರ್ಥ ಆಗತ್ತೆ ಅಲ್ವಾ?
ಹ್ಞೂ ಶ್ಲೋಕ ಅಂದರೆ ಈಸಿಯಾಗಿ ಅರ್ಥ ಆಗುತ್ತೆ. ಹ್ಞೂ ಹ್ಞೂ
ಸೊ ಇದಕ್ಕೆ ಶ್ಲೋಕ ಅಂತ ಹೇಳ್ಬೋದು.
ಹ್ಞೂ
ಸೊ ಈ ಧಮ್ಮಪದನಲ್ಲಿ 26 ವರ್ಗಗಳು ಇದೆ.
ಹ್ಞೂ
ಸೊ 26 ವರ್ಗನಲ್ಲಿ 423 ಗಾಥಾಗಳು ಇದೆ ಅದು.
ಗಾಥಗಳಿವೆ.
ಸೊ ಈ ಗಾಥಾ 423 ಇದೆಯಲ್ಲ, ಆಮೇಲೆ ಈ ವರ್ಗಗಳು ಆ ಸಂದರ್ಭವಾಗಿ ಅವರು ಡಿವೈಡ್ ಮಾಡಿದ್ದಾರೆ.
26 ವರ್ಗಗಳಿವೆ ಅಂತ ತಾವು ಹೇಳಿದ್ರಿ ಸರ್. ಆ ವರ್ಗಗಳನ್ನು ಯಾವ ರೀತಿಯಾಗಿ ಅವರು ವರ್ಗೀಕರಿಸಿದ್ದಾರೆ ಸರ್?
ನೋಡಿ, ಈಗ ಯಾವ್ದಾರ ಒಂದು ವಿಷಯ ಹೇಳಬೇಕಂದ್ರೆ ಆ ಪರ್ಟಿಕ್ಯುಲರ್ ವಿಷಯ ಮೇಲೆ ಒಂದು ವರ್ಗ ಇದೆ. ಫಾರ್ ಎಕ್ಸಾಂಪಲ್ ಹೇಳ್ತೇನೆ, ಉದಾಹರಣೆಗೆ ಯಮಕ್ ಒಗ್ಗಂತಿದೆ. ಯಮಕ್ ಒಗ್ಗ ಅಂದರೆ ಈ ಜೋಡಿ, ಯಮಕ್ ಅಂದರೆ ಜೋಡಿ. ಸೊ ಜೋಡಿ ಯಾವುದದು? ಈ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ, ಈ ಥರ ಹೇಗೆ ಜೋಡಿ ಇದೆಯಲ್ಲ ಆ ಥರ ಈ ಇದರಲ್ಲಿ ಈ ವರ್ಗದಲ್ಲಿ ಇದೆ
ಅಂದ್ರೆ ಜೋಡಿ ವಿಷಯದಲ್ಲಿ ಹೇಳಂಥ ಸಂದರ್ಭಗಳಲ್ಲಿ ಬಳಸಂಥದ್ದು ಯಮಕ.
ಯಮಕ್ ವಗ್ಗ.
ಹಾಂ.
ಈಗ ಫಾರ್ ಎಕ್ಸಾಂಪಲ್ ಇನ್ನೊಂದು ಏನಿದೆ ಅಂದರೆ ಕೆಟ್ಟದ್ದು ಒಳ್ಳೆಯದು.
ಒಳ್ಳೆಯದು.
ಸೊ ಇದು ಜೋಡಿ ತಾನೇದು, ಕೆಟ್ಟದ್ದು ಒಳ್ಳೆಯದು, ಇದನ್ನು ಜೋಡಿ.
ಜೋಡಿ.
ಸೊ ಈ ಜೋಡಿ ಯಾವುದೇ ಇದೆಯಲ್ಲ ಅದು ಅದರಲ್ಲಿ ಈ ಯಮಕ್ ವಗ್ಗನಲ್ಲಿ ಹಾಕಿದ್ದಾರೆ. ಈಗ ಇನ್ನೊಂದು ಅಪ್ಪಮಾದ ವಗ್ಗಂತಿದೆ. ಅಪ್ಪಮಾದ ವಗ್ಗನಲ್ಲಿ ಏನಿದೆಯಲ್ಲ ಅದು, ಅದರಲ್ಲಿ ಅಪ್ಪಮಾದ ಅಮತಂ ಪದಂ ಅಂತ ಒಂದು ಗಾಥ ಇದೆ ಅದರಲ್ಲಿ. ಸೊ ಆ ಅಪ್ಪಮಾದ ಅಂದರೆ ಹೀಟ್ಫುಲ್ನೆಸ್, ಸೊ ಎಚ್ಚರಿಕೆಯಿಂದ ಇರೋದಕ್ಕೆ ಅಪ್ಪಮಾದ ಅಂತದ್ದಿದೆ.
ಆ ಥರ ವರ್ಗೀಕರಿಸಿದ್ದಾರೆ.
ಸೊ ಆ ಥರ ವರ್ಗೀಕರಣೆ. ಇನ್ನೊಂದು ಏನಿದೆ ಅಲ್ಲಿ ಚಿತ್ತ ಬಗ್ಗೆ ಅಂತಿದೆ. ಅಂದರೆ ಚಿತ್ತ ಬಗ್ಗೆನೇ ನಮ್ಮದು ಕಾನ್ಷಿಯಸ್ ಇದೆಯಲ್ಲ, ನಮ್ಮ ಮೈಂಡ್ ಏನಿದೆಯಲ್ಲ ಅದು ಯಾವುದು ಪ್ರಕಾರ ಕೆಲಸ ಮಾಡುತ್ತೆ, ಹೇಗಿರುತ್ತೆ ಏನಂತ ಅದ್ರ ಬಗ್ಗೆ ಕಂಪ್ಲೀಟಾಗಿ ಇದು ಮಾಡ್ತಾರೆ.
ಮನಸ್ಸು ಮನಸ್ಸು.
ನಾಲ್ಕನೇದು ಪುಷ್ಪ ಬಗ್ಗೆ ಅಂತಿದೆ, ಪುಷ್ಪ ಬಗ್ಗೆ, ಅದರ ಬಗ್ಗೆ ವರ್ಣನೆ ಕೊಡ್ತಾರೆ. ಸೊ ಈ ಥರ ಎಲ್ಲ ಸೇರಿ ಲಾಸ್ಟ್
ಅಂದ್ರೆ ಈ ರೀತಿಯಾಗಿ ಧಮ್ಮಪದದಲ್ಲಿ 26 ವರ್ಗಗಳನ್ನು ಮಾಡಲಾಗಿದೆ. ಆ 26 ವರ್ಗಗಳಲ್ಲಿ 423 ಗಾಥಗಳು ಒಳಗೊಂಡಿವೆ
ಹೌದು ಒಳಗೊಂಡಿದೆ. ಆಮೇಲೆ ಒಂದೊಂದು ಗಾಥ ಒಂದೊಂದು ಸಬ್ಜೆಕ್ಟ್ ಮೇಲೆ ಇದೆ, ಅದು ಒಂದೊಂದು ವಿಷಯ ಮೇಲೆ ಇದೆ.
ಇದೆ.
ಸರ್, ಈಗ ಧಮ್ಮಪದದು ವಿಶೇಷತೆ ಏನಂದರೆ, ಈ ಧಮ್ಮಪದದು ಕೇಳಿ ಬೇರೆ ದೇಶದಲ್ಲಿ ಅಂದರೆ ಚೈನಾದಲ್ಲಿ ಅಲ್ಲಿ ಜನರು ಈ ಕೇಳಬೇಕಂತ ಆ ಆಸೆಯಿಂದ ಚೈನೀಸ್ ಟ್ರಾವೆಲರ್ ದೇಶಕ್ಕೆ, ನಮ್ಮ ದೇಶಕ್ಕೆ ಬರ್ತಾರೆ, ಭಾರತಕ್ಕೆ ಬರ್ತಾರೆ.
ಭಾರತಕ್ಕೆ ಬರ್ತಿದ್ರು.
ಯಾಕಂದರೆ ಈ ಬೌದ್ಧದ್ದು ಸೀಕ್ರೆಟ್ ಟೆಕ್ಸ್ಟ್ ಅವರಿಗೆ ತಿಳ್ಕೊಬೇಕಂತ ಅವ್ರು ತುಂಬ ಆಸೆ ಆಗಿಬಿಡ್ತದೆ. ಸೊ ಅವ್ರು ಏನು ಮಾಡ್ತಾರೆ, ಈ ಮಂಗೋಲಿಯನ್ ಕಾಂತಾರ್ ಅಂತಿರುತ್ತೆ, ಮಂಗೋಲಿಯನ್ ಡಿಸರ್ಟ್, ಆ ಡೆಸರ್ಟ್ ಇಷ್ಟೊಂದು ಹಾರಿಬಲ್ ಡೆಸರ್ಟ್ ಅದು, ಅಂಥದ್ರಲ್ಲಿ ಅವರು ಕ್ರಾಸ್ ಮಾಡಿಕೊಂಡು ಆಮೇಲೆ ನಮ್ಮ ಹಿಮಾಲಯ ಪರ್ವತ ಇದೆಯಲ್ಲ, ಹಿಮಾಲಯ ಪರ್ವತದಿಂದ ಅದನ್ನು ಕ್ರಾಸ್ ಮಾಡಿಕೊಂಡು ನಮ್ಮ ದೇಶಕ್ಕೆ ಬರ್ತಾರೆ.
ಅಂದ್ರೆ ಚೈನಾದವರು ಭಾರತಕ್ಕೆ ಬರೋಂಥ ಸಂದರ್ಭದಲ್ಲಿ ಮರುಭೂಮಿನೂ ಕ್ರಾಸ್ ಮಾಡ್ತಾರೆ, ಹಿಮಾಲಯನ ಕ್ರಾಸ್ ಮಾಡಿ ಭಾರತಕ್ಕೆ ಬರ್ತಾರೆ.
ಸೊ ಕ್ರಾಸ್ ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದುಬಿಟ್ಟು ಆ ನಲಂದ ಯೂನಿವರ್ಸಿಟಿ ಇದೆಯಲ್ಲ, ಯೂನಿವರ್ಸಿಟಿನಲ್ಲಿ ಈ ಬುದ್ಧರದ್ದು ಸೀಕ್ರೆಟ್ ಟೆಕ್ಸ್ಟ್ ತಿಳ್ಕೊಬೇಕಂತ ಅದ್ರ ಸಲುವಾಗಿ ಬರ್ತಾರೆ. ಈಗ dhammapada ಬಹಳ ಸರಳಿದೆ, ಯಾರಾದರೂ ಓದ್ಬೋದು, ಯಾರಾದರೂ ತಿಳ್ಕೊಬೋದು. ಅದು ಅಷ್ಟೊಂದೇನು ಡಿಫಿಕಲ್ಟ್ ಇಲ್ಲ, ಕಠಿಣ ಇಲ್ಲ. ಸೊ ಇಷ್ಟೊಂದು ಸರಳ ಭಾಷೆಯಲ್ಲಿ ಬರೆದಿದ್ದಾರೆ. ಆಮೇಲೆ ಅಲ್ಲಲ್ಲಿ ಅವರು ಎಕ್ಸಾಂಪಲ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಅವರು ಯಾವುದು ಗಾಥೆ ಇಲ್ಲ, ಗಾಥೆ ಇದೆಯಲ್ಲ, ಆ ಗಾಥೆ ತಕ್ಕಂಥ ಒಂದು ಎಕ್ಸಾಂಪಲ್ ಕೊಡ್ತಾರೆ. ಸೊ ಈಗ dhammapada ಏನು ಮಾಡಿದ್ದಾರೆ ಅಂದರೆ ಬೇರೆ ಬೇರೆ ಭಾಷೆಯಲ್ಲಿ ಈಗ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ. ಈಗ ಬೇರೆ ಬೇರೆ ಭಾಷೆಯಲ್ಲಿ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಜರ್ಮನ್ ಆಗಲಿ, ಫ್ರಾನ್ಸ್ ಆಗಲಿ, ಅಥವಾ ಸಂಸ್ಕೃತ ಆಗಲಿ, ತುರ್ಫಾನಿ ಆಗಲಿ, ಟಿಬೇಟಿಯನ್ ಆಗಲಿ, ಸೊ ಈ ಥರ ಬೇರೆ ಬೇರೆ ಭಾಷೆಯಲ್ಲಿ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ. ಇಷ್ಟೊಂದು ಸರಳ ಇದೆ. ಆಮೇಲೆ ಈ ಗಾಥನೆಲ್ಲ ಕೇಳಿಬಿಟ್ಟು ನಮ್ಮ ಸಾಮ್ರಾಟ್ ಅಶೋಕ್ ಅವರು ತಮ್ಮ ಇದು ಇದೆಲ್ಲ ತಮ್ಮ ಶಾಸನ ಕಾಲದಲ್ಲಿ ಈ ಇದು ಇದೆಲ್ಲ ಕಲ್ಲಿದೆಯಲ್ಲ, ಕಲ್ಲು ಮೇಲೆಲ್ಲೇ ಬರೆದ್ಬಿಟ್ಟಿದ್ದಾರೆ ಅವರು.
ಶಿಲಾಶಾಸನ
ಶಿಲಾಶಾಸನೆಯಲ್ಲಿ ಈ ಧಮ್ಮಪದದು ಗಾಥಾ ಕೇಳಿ ಅವರು ಬರೆದಿದ್ದಾರೆ. ಸೊ ಅಷ್ಟೊಂದು ಈ ಧಮ್ಮಪದದ್ದು ಇದು ಪ್ರಭಾವ ಇದೆ ಅದು.
ಪ್ರಭಾವ ಬೀರಿತ್ತು.
ಸೊ ಈಗಂತೂ ಎಲ್ಲ ಕಡೆ ಈ ಇಡೀ ಜಗತ್ತಿನಲ್ಲೇ ಇದರದ್ದು ಪ್ರಭಾವ ಆಗಿಬಿಟ್ಟಿದೆ. ಈಗ ಯುರೋಪ್ ಆಗಲಿ, ಅಮೇರಿಕಾ ಆಗಲಿ, ಜರ್ಮನಿ ಆಗಲಿ, ಫ್ರಾನ್ಸ್ ಆಗಲಿ, ಎಲ್ಲ ಕಡೆ ಧಮ್ಮಪದದ್ದು ಭಾಷಾಂತರ ಮಾಡಿಬಿಟ್ಟು ಅವರೆಲ್ಲ ತಿಳ್ಕೊಂಡು ಇದು ಮಾಡ್ತಾಯಿದ್ದಾರೆ. ಆಮೇಲೆ ಈಗ ಇನ್ನೊಂದು ಲಾಸ್ಟ್ ಪಾಯಿಂಟ್, ಒಂದು ಮುಖ್ಯವಾದ ಪಾಯಿಂಟ್ ಹೇಳಬೇಕಂದ್ರೆ ನಿಮಗೆ, ಈ dhammapada ಏನಿದೆಯಲ್ಲ, dhammapada ಈಗ ಗ್ರಂಥ ಇದೆ ಅದು. ಆಮೇಲೆ ಇದು ಪದ್ಯದಲ್ಲಿ ಇದೆ. ಪದ್ಯದಲ್ಲಿದ್ದರೆ ಇದು ಹಾಗೆ ಪದ್ಯ ರಚನೆ ಮಾಡ್ಲಿಕ್ಕಾಗೋದಿಲ್ಲ. ಅದಕ್ಕೊಂದು ರೂಲ್ಸ್ ಇದೆ, ರೆಗ್ಯುಲೇಷನ್ ಇದೆ. ಸೊ ಆ ರೆಗ್ಯುಲೇಷನ್ ಏನಂದರೆ ಆ ಛಂದ್ ಅಂತ ಹೇಳ್ತಾರೆ, ಛಂದ್ ಛಂದ. ಆ ಛಂದ ಪ್ರಕಾರನೇ ಇದು ಮಾಡಬೇಕು, ರಚನೆ ಮಾಡಬೇಕು.
ಚಂದ ಅಂದ್ರೆ ಏನು ಸರ್?
ಛಂದ್ ಅಂದರೆ ಈಗ ಒಂದು ವರ್ಸ್ ಇದೆ, ಒಂದು ಶ್ಲೋಕ ಇದೆ. ಆ ಶ್ಲೋಕನಲ್ಲಿ 4 ಭಾಗ ಮಾಡಿರ್ತಾರೆ ಅವರು. 4 ಭಾಗದಲ್ಲಿ ಒಂದು ಭಾಗದಲ್ಲಿ 8 ಅಕ್ಷರ ಬರಬೇಕು.
ಆ ಥರ ಅವರಲ್ಲಿ ರೂಲ್ ಇದೆ.
ಸೊ ಆ ಥರ ರೂಲ್ ಇದೆ ಅದು. ಅದು ಅನುಷ್ಠುಬ ಅಂತ ಹೇಳ್ತಾರೆ. ಅನುಷ್ಠುಬ ಅಂದರೆ ಒಂದು ವರ್ಷ ಇದೆ, ಒಂದು ವರ್ಷದಲ್ಲಿ 4 ಭಾಗ ಮಾಡ್ತಾರೆ, 4 ಭಾಗದಲ್ಲಿ 8 ಅಕ್ಷರ ಇರಬೇಕು. ಸೊ ಈ ಥರ ಅದರ ರಚನೆ ಆಗುತ್ತೆ. ಸೊ ಕಂಪ್ಲೀಟ್ ನಮ್ಮದು ಏನಿದೆಯಲ್ಲ ಇದು dhammapada, ಈ ಅನುಷ್ಠುಬ ಛಂದ ಮೇಲೆ ರಚನೆ ಆಗಿದೆ ಅದು. ಯಾಕಂದರೆ ಸುಮ್ಮನೆ ಹಾಗೆ ರಚನೆ ಮಾಡೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನೀವು ಭಗವದ್ಗೀತೆ ಇದೆಯಲ್ಲ, ಭಗವದ್ಗೀತೆಯಲ್ಲಿ ಏನು ಶ್ಲೋಕ ಇದೆಯಲ್ಲ, ಆ ಶ್ಲೋಕ ಕೂಡ ಈ ಅನುಷ್ಠುಬ ಛಂದ ಮೇಲೆ ಆಗಿರ್ತದೆ, ರಚನೆ ಆಗಿ.
ರಚನೆ ಆಗಿದೆ.
ಸೊ ಈ ಥರ ಅದರ ರಚನೆ ಆಗಿಬಿಡ್ತದೆ. ಸೊ ಇದು ಬಹಳ ಸರಳ ಇದೆ, ಭಾಳ ಯಾರಾದರೂ ಓದ್ಬೋದು, ತಿಳ್ಕೊಬೋದು. ಬುದ್ಧಂದು ವಿಷಯ ಇದು ಇದೆಯಲ್ಲ, ಜ್ಞಾನ ಆಗಲಿ ತತ್ವಜ್ಞಾನ ಆಗಲಿ, ಈ ಧಮ್ಮಪದನಲ್ಲಿ ಈ ಸಾರಿ ಇದೆ. ಈ ಸಾರಿ ನಾವು ತಿಳ್ಕೊಬೋದು ಜನರಿಗೆ.
ಅದು ಒಂದು ಥರ ಸೆಲ್ಫ್ ಹೆಲ್ಪ್ ಬುಕ್ ಥರನ ಸರ್?
ಅರ್ಥ ಆಯ್ತು. ಸೆಲ್ಫ್ ಬುಕ್ ಯಾರೋ ಒಬ್ಬ ಅವರು ಆಥರ್ ಏನು ಹೆಸರು ಬರ್ತಾ ಇಲ್ಲ, ಹೆಸರು ನನಗೆ ಬರ್ತಾಯಿಲ್ಲ. ಅವ್ರು ಹೇಳ್ತಾರೆ ಏಷ್ಯಾ ಖಂಡದಲ್ಲಿ ಒಂದೇ ಒಂದು ಪುಸ್ತಕ ಅಂದರೆ ಇದು ಧಮ್ಮಪದ ಪುಸ್ತಕ.
ಹ್ಞೂ
ನೀವು ಜೊತೆಲಿ ಇದ್ದರೆ ಇದೇ ನಿಮ್ಮ ಲೈಫ್ ಏನು ಕಂಪ್ಯಾನಿಯನ್, ಜೀವನ ಸಾಥಿ ಅಂತ ಹೇಳ್ತಾರೆ ನೋಡಿ.
ಹ್ಞೂ ಹ್ಞೂ ಜೊತೆಗಾರ, ಜೀವನ ಸಂಗಾತಿ ಥರ.
ಆ ಜೀವನ ಸಂಗಾತಿ ಥರ ಈ ಧಮ್ಮಪದ ನೀವು ಇಟ್ಕೊಂಡ್ಬಿಟ್ರೆ ಅದೇ ಜೀವನ ಸಂಗಾತಿ ಅಂತ ಯಾರೋ ಒಬ್ಬ ಲೇಖಕ ಬರ್ದಿದ್ದಾರೆ.
ಹ್ಞೂ ಲೇಖಕರು.
ಬಟ್ ಅದನ್ನು ನನಗೆ ನೆನಪು ಇರ್ತಾರೆ ಇಲ್ಲ.
ಓಕೆ ಸರ್.
ಇಷ್ಟೊಂದು ಈ ಧಮ್ಮಪದದ ಮಹತ್ವ ಇದೆ.
ಹ್ಞೂ
ಸೊ ಭಾಷೆ ಅಂತೂ ಸರಳ ಇದೆ, ಎಲ್ಲರೂ ತಿಳ್ಕೊಬೋದು, ಬೇಕಾದರೆ ಎಲ್ಲರೂ ಬಾಯ್ಪಾಠ ಮಾಡ್ಬೋದು. ಶ್ರೀಲಂಕಾದಲ್ಲಿ ಧಮ್ಮಪದ ಬಾಯ್ಹಾಟ್ ಮಾಡಿದರೆ ಅವನಿಗೆ ಬಿಕ್ಕು ಆಗಲಿಕ್ಕೆ ಸಾಧ್ಯ ಇಲ್ಲದೆ ಸಾಧ್ಯ ಇಲ್ಲ, ಆ ಥರ ಒಂದು ರೂಲ್ ಇದೆ ಅಲ್ಲಿ.
ಓ ಓ ಅಂದ್ರೆ ಬಿಕ್ಕು ಆಗೋದಕ್ಕೆ ಶ್ರೀಲಂಕಾದಲ್ಲಿ dhammapada ಕಂಠಪಾಠ ಮಾಡಿದ್ರೆ ಮಾತ್ರ ಬಿಕ್ಕಾದಾಗ ಅರ್ಹತೆ ಇದೆ, ಇಲ್ಲಾಂದ್ರೆ ಅವ್ರು ಬಿಕ್ಕಾಗಕ್ಕೆ ಅರ್ಹತೆ ಇಲ್ಲ.
ಸೊ ಬೇಕಾದರೆ ಹೌದು, ಇಲ್ಲ. ಸೊ
ಅಷ್ಟು dhammapada ಧಮ್ಮದಲ್ಲಿ ತುಂಬ ವ್ಯಾಲಿಡ್ ಸ್ಯಾಕ್ರೆಡ್ ಟೆಕ್ಸ್ಟ್ ಇದೆ ಸರ್.
ಇದೆ.
Okay
so ಈ ಥರ ನಮ್ಮ ಈ ಪವಿತ್ರ ಗ್ರಂಥ ಧಮ್ಮಪದನಲ್ಲಿ ನಾವು ಇದು ಈಸಿಯಾಗಿ ಬಾಯಾಟ್ ಮಾಡ್ಬೋದು, ತಿಳ್ಕೊಬೋದು.
okay okay sir,
ಸೊ ಇದರಲ್ಲಿ ಏನು ತೊಂದರೆ ಇಲ್ಲ. ಸೊ ನಾನು ಜನರಿಗೆ ಆಗಲಿ ನಮ್ಮ ವೀಕ್ಷಕರಾಗಲಿ ಅದೇ ವಿನಂತಿ ಮಾಡ್ತೀನಿ, ನೀವು ಧಮ್ಮಪದ ಓದ್ರಿ, ತಿಳ್ಕೊಳ್ರಿ. ಭಾಳ ಸರಳ ಇದೆ, ಸ್ಪಷ್ಟವಾಗಿ ಇದೆ, ಭಾಳ ಎಕ್ಸಾಂಪಲ್ ಕೊಟ್ಟು ಅವರು ವಿವರಣೆ ಮಾಡಿದ್ದಾರೆ. ಇದೇ ನಾನು ಜನರಿಗೆ ಹೇಳೋದು ನಂದು ಸರ್.
thank you sir. ಇಷ್ಟೊತ್ತು ನಮ್ಮ ವೀಕ್ಷಕರಿಗೆ ಧಮ್ಮಪದದ ಇಂಟ್ರೊಡಕ್ಟರಿ ನೋಟ್ ಕೊಟ್ಟಿದ್ದಕ್ಕಾಗಿ ನಮ್ಮೆಲ್ಲ ವೀಕ್ಷಕರ ಪರವಾಗಿ ತಮಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಸರ್. ನಮಸ್ಕಾರ.
ಜಯ, ನಮಸ್ಕಾರ.